ಈ ಆಪರೇಷನ್ ಕಮಲದ ಭೀತಿಯನ್ನ ಇದೀಗ ಕೈ ನಾಯಕರೇ ಹೊರಗೆ ತಂದಿದ್ದಾರೆ. ಒಬ್ಬೊಬ್ಬ ಶಾಸಕರಿಗೆ ನೂರು ಕೋಟಿ ರೂಪಾಯಿ ಆಫರ್ ಅನ್ನ ಬಿಜೆಪಿ ನೀಡ್ತಾ ಇದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಯನ್ನ ನೀಡಬೇಕು ಅನ್ನುವಂಥ ಒಂದು ಕಡೆ ಆದ್ರೆ, ಈ ಮೂಡಾ ಕೇಸ್ನಲ್ಲಿ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ನೀಡಲ್ಲ, ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ, ಅದರ ಜೊತೆಗೆ ರಾಜಕೀಯವಾಗಿ ದೇವೇಗೌಡರು ಅಮಿತ್ ಶಾ ಅವರಿಗೆ ನೀಡಿದ್ದಾರೆ ಅನ್ನುವಂಥ ಆರೋಪವನ್ನ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ರು. ಹೀಗಾಗಿ ಅಮಿತ್ ಶಾ ಅವರ ಒಂದು ಈ ಒಂದು ನಡೆ, ಅದರಲ್ಲೂ ಕೂಡ ಆಪರೇಷನ್ ಕಮಲವನ್ನ ಮಾಡಿ ಸರ್ಕಾರವನ್ನ ಅಸ್ಥಿರಗೊಳಿಸುವ ತಂತ್ರ ಇದರಲ್ಲಿ ಇದೆಯಾ ಅನ್ನುವಂಥ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೂಡಾ ಕೇಸ್ನಲ್ಲಿ ದಿನದಿಂದ ದಿನಕ್ಕೆ ಸಂಕಷ್ಟವನ್ನು ಎದುರಿಸ್ತಿದ್ದಾರೆ. ಈ ಒಂದು ಸಂಕಷ್ಟಕ್ಕೆ ನೆರವಾಗಿರುವಂತಹ ಕೈ ನಾಯಕರು ಮತ್ತು ಹೈಕಮಾಂಡ್ ಇದೀಗ ಸಿದ್ದರಾಮಯ್ಯ ಅವರಿಗೆ ಅಭಯವನ್ನು ನೀಡಿ ಸಂಪೂರ್ಣವಾದ ಬೆಂಬಲವನ್ನು ನೀಡ್ತಾ ಇದೆ. ಇದರ ನಡುವೆ ಇದೀಗ ಏನು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನಕ್ಕೆ ಸೃಷ್ಟಿಯಾಗಿರುವಂಥದ್ದು ಆಪರೇಷನ್ ಕಮಲ. ಈ ಆಪರೇಷನ್ ಕಮಲದ ಭೀತಿಯನ್ನು ಇದೀಗ ಕೈ ನಾಯಕರೇ ಹೊರಗೆ ತಂದಿದ್ದಾರೆ. ಒಬ್ಬೊಬ್ಬ ಶಾಸಕರಿಗೆ ನೂರು ಕೋಟಿ ರೂಪಾಯಿ ಆಫರನ್ನು ಬಿಜೆಪಿ ನೀಡ್ತಾ ಇದೆ ಅಂತ ಆರೋಪವನ್ನು ಮಾಡ್ತಿದ್ದಾರೆ. ಈ ಒಂದು ಸಿ ಎಂ ಸಿದ್ದರಾಮಯ್ಯ ಅವರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ನೀಡಬೇಕು ಅನ್ನುವಂಥ ಕೂಗನ್ನು ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ದಿನದಿಂದ ದಿನಕ್ಕೆ ಒತ್ತಾಯವನ್ನು ಮಾಡ್ತಿದ್ದಾರೆ. ಇದರ ನಡುವೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಆಪರೇಷನ್ ಕಮಲದ ತಂತ್ರ ಮುನ್ನೆಲೆಗೆ ಬಂದಿರುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆಯನ್ನು ನೀಡಬೇಕು ಅನ್ನುವಂಥ ಒಂದು ಕಡೆ ಆದರೆ, ಈ ಮೂಡಾ ಕೇಸ್ನಲ್ಲಿ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ನೀಡಲ್ಲ, ನಾನು ಕಾನೂನು ಹೋರಾಟವನ್ನು ಮಾಡ್ತೀನಿ, ಅದರ ಜೊತೆಗೆ ರಾಜಕೀಯವಾಗಿ ಹೋರಾಟವನ್ನು ಮಾಡಿ ನನ್ನ ಮೇಲೆ ಬಂದಿರುವಂತಹ ಕಳಂಕವನ್ನು ಕಳೆದುಕೊಳ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಂ ಸಿದ್ದರಾಮಯ್ಯ ದಿನನಿತ್ಯ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಹಿಂದೆ ನಡೆದಂತಹ ಆಪರೇಷನ್ ಕಮಲ, ಅದರಲ್ಲೂ ಕೂಡ ಬಿಜೆಪಿ ಹದಿನೇಳು ಶಾಸಕರನ್ನ ಖರೀದಿ ಮಾಡಿ ಯಡಿಯೂರಪ್ಪನವರನ್ನ ಸಿ ಎಂ ಆಗಿ ಮಾಡಿತ್ತು ಅನ್ನುವಂತಹ ಒಂದು ಆರೋಪ ಮುನ್ನೆಲೆಗೆ ಬಂದಿರುವಂಥದ್ದು. ಈ ಈಗ ಸದ್ಯ ಕೂಡ ಏನು ಒಬ್ಬೊಬ್ಬ ಶಾಸಕರಿಗೆ ನೂರು ಕೋಟಿ ರೂಪಾಯಿಯನ್ನ ನಾವು ನೀಡ್ತೇವೆ ಅನ್ನುವಂಥ ಆರೋಪವನ್ನ ಏನು ಮಂಡ್ಯದ ಗ ರವಿ ಗಾಣಿಗ ಅನ್ನುವಂಥ ಕೈ ಶಾಸಕ ಮಾಡಿರುವಂಥದ್ದು. ಇದಕ್ಕೆ ಪ್ರತಿಯಾಗಿ ಎಂ ಬಿ ಪಾಟೀಲ್ ಅವರು ಕೂಡ ಇವತ್ತು ಸ್ಟೇಟ್ಮೆಂಟನ್ನು ನೀಡಿರುವಂಥದ್ದು, ನಮ್ಮ ಶಾಸಕರಿಗೆ ಐದುನೂರು ಕೋಟಿ ಕೊಟ್ಟರು ಕೂಡ ಯಾರೊಬ್ಬರು ಕೂಡ ಬಿ ಜೆ ಪಿಗೆ ಹೋಗಲ್ಲ ಅನ್ನುವಂಥ ಮಾತನ್ನ ಹೇಳುವ ಮೂಲಕ ಬಿ ಜೆ ಪಿಗೆ ತಿರುಗೇಟನ್ನು ನೀಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಕೂಡ ಏನು ಎಂ ಬಿ ಪಾಟೀಲ್ ಅವರು ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಂದು ಕೆಲವು ಹತ್ತು ಹತ್ತಕ್ಕೂ ಹೆಚ್ಚು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ, ದಿನನಿತ್ಯ ನಮ್ಮನ್ನು ಮರಳಿ ಪಕ್ಷಕ್ಕೆ ಕರೆದುಕೊಳ್ಳಿ ಅನ್ನುವಂಥ ಇರಾದೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ಒಂದು ರಾಜ್ಯದಲ್ಲಿ ಆಪರೇಷನ್ ಕಮಲದ ಮಾತು ಸಾಧ್ಯವೇ ಇಲ್ಲ. ಅದರಲ್ಲೂ ಕೂಡ ಈಗ ಈ ಒಂದು ಈ ಸಂದರ್ಭದಲ್ಲಿ ಏನಾದರೂ ಆಪರೇಷನ್ ಕಮಲವನ್ನು ಮಾಡಲೇಬೇಕಾದ ಅನಿವಾರ್ಯತೆ ಬಂದರೆ ಅರವತ್ತರಿಂದ ಎಂಬತ್ತು ಶಾಸಕರ ಖರೀದಿಯನ್ನು ಮಾಡಬೇಕಾಗತ್ತೆ. ಒನ್ ಥರ್ಡ್ ಮೆಜಾರಿಟಿಗೆ ಮೆಜಾರಿಟಿಯ ಮೂಲಕ ಸರ್ಕಾರವನ್ನು ಕೆಡವಲು ನಿರ್ಧಾರ ಮಾಡಬೇಕಾದ್ರೆ ಎಂಬತ್ತಕ್ಕೂ ಹೆಚ್ಚು ಶಾಸಕರ ಖರೀದಿ ಅನಿವಾರ್ಯವಾಗತ್ತೆ. ಆ ಒಂದು ಕಾರ್ಯ ಈ ಈಗಿನ ಸಂದರ್ಭದಲ್ಲಿ ಸಾಧ್ಯವೇ ಇಲ್ಲ. ಅದರ ಜೊತೆಗೆ ಕೈ ನಾಯಕರು ಯಾರೂ ಕೂಡ ಪಕ್ಷವನ್ನ ಬಿಟ್ಟು ಹೋಗುವ ನಿಟ್ಟಿನಲ್ಲಿ ಇಲ್ಲವೇ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಈಗ ಈಗಿರುವ ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಏನು ಕಳೆದ ಒಂದೂವರೆ ವರ್ಷದಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ, ಯಾವುದೇ ಅನುದಾನ ಸಿಗ್ತಾ ಇಲ್ಲ ಅಂತ ಕೆಲವೊಂದಿಷ್ಟು ಶಾಸಕರು ತಮ್ಮಲ್ಲೇ ಅಸಮಾಧಾನವನ್ನು ಹೊರಹಾಕಿ ಅದರಲ್ಲೂ ಕೂಡ ಸಚಿವ ಸಂಪುಟ ಸಭೆಗಳಲ್ಲಿ ಅನುದಾನಕ್ಕಾಗಿ ಅಂಗಲಾಚುವ ಕೆಲಸದಲ್ಲಿದ್ದಾರೆ. ಹೀಗಾಗಿ ಇದೇ ಒಂದು ತಂತ್ರವನ್ನು ಬಳಸಿಕೊಂಡು ಬಿಜೆಪಿ ಆಪರೇಷನ್ ಕಮಲಕ್ಕೆ ಮುಂದಾಗಿದೆ ಅನ್ನುವಂಥ ಒಂದು ವಿಚಾರ ಒಂದು ಕಡೆ ಆದರೆ, ಇತ್ತ ಬಿಜೆಪಿ ಕೂಡ ಹೇಳ್ತಿದೆ ನಾವು ಯಾವುದೇ ರೀತಿಯಂಥ ಆಪರೇಷನ್ ಕಮಲಕ್ಕೆ ಮುಂದಾಗಿಲ್ಲ, ನಿಮ್ಮಲ್ಲಿರುವ ಭಿನ್ನಾಭಿಪ್ರಾಯಗಳನ್ನ ಮೊದಲು ಸರಿಪಡಿಸಿಕೊಳ್ಳಿ, ಸರ್ಕಾರವನ್ನು ಸರಿಯಾಗಿ ನಡೆಸಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಅನ್ನುವಂಥ ವಿಚಾರನ ಮುಂದೆ ಮುನ್ನೆಲೆಗೆ ತರ್ತಾ ಇದೆ. ಈ ಒಂದು ಅಭಿವೃದ್ಧಿ ಕಾರ್ಯದ ವಿಚಾರ ಒಂದು ಕಡೆ ಆದರೆ, ರಾಜಕೀಯ ಹೋರಾಟ, ಕಾನೂನು ಹೋರಾಟದಲ್ಲಿರುವಂಥ ಸಿದ್ದರಾಮಯ್ಯ ಅವರ ಜೊತೆಗೆ ಬಿಜೆಪಿ ಮೈಂಡ್ ಗೇಮನ್ನು ಆಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಮುನ್ನೆಲೆಗೆ ಬಂದಿರುವಂಥದ್ದು. ಯಾಕಂತಂದ್ರೆ ಸಿ ಎಂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಈಗಾಗಲೇ B J P J D S ಒತ್ತಾಯವನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಅಲ್ಲಿ ಬಿಜೆಪಿಯಲ್ಲಿರುವಂತಹ ಕೆಲವೊಂದಿಷ್ಟು ನಾಯಕರು ಹೈಕಮಾಂಡ್ ಅವರಿಗೆ ಒತ್ತಡವನ್ನು ಹೇರುವಂಥ ಕೆಲಸವನ್ನ ಮಾಡಿ ಅಮಿತ್ ಶಾ ಮತ್ತು ಕುಮಾರಸ್ವಾಮಿ, ದೇವೇಗೌಡರು ಈ ಒಂದು ತಂತ್ರದಲ್ಲಿ ಮುನ್ನೆಲೆಯಲ್ಲಿದ್ದಾರೆ. ಅದರ ಜೊತೆಗೆ ಏನು ಸರ್ಕಾರವನ್ನ ಕೆಡವೆ ಕೆಡುತ್ತೀವಿ, ಆರು ತಿಂಗಳಲ್ಲಿ ಸರ್ಕಾರ ಬದಲಾವಣೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ದೇವೇಗೌಡರೇ ಅಮಿತ್ ಶಾ ಅವರಿಗೆ ನೀಡಿದ್ದಾರೆ ಅನ್ನುವಂಥ ಆರೋಪವನ್ನ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಮಾಡಿದ್ರು. ಹೀಗಾಗಿ ಅಮಿತ್ ಶಾ ಅವರ ಒಂದು ಈ ಒಂದು ನಡೆ, ಅದರಲ್ಲೂ ಕೂಡ ಆಪರೇಷನ್ ಕಮಲವನ್ನ ಮಾಡಿ ಸರ್ಕಾರವನ್ನ ಅಸ್ಥಿರಗೊಳಿಸುವ ತಂತ್ರ ಇದರಲ್ಲಿ ಇದೆಯಾ ಅನ್ನುವಂಥ ಚರ್ಚೆ ಕೂಡ ಚರ್ ನಡೀತಾ ಇದೆ. ಹೀಗಾಗಿ ಬಿಜೆಪಿ ನಾಯಕರ ಆರೋಪಗಳು ಮತ್ತು ಏನು ಅದಕ್ಕೆ ಪ್ರತಿಸ್ಪರ ಪ್ರತಿರೋಧವಾಗಿ ವ್ಯಕ್ತಪಡಿಸಿರುವಂತಹ ಕಾಂಗ್ರೆಸ್ ನಾಯಕರು, ನಮ್ಮ ಶಾಸಕರು ನಮ್ಮ ಹತ್ತಿರ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಸರ್ಕಾರವನ್ನ ಕೆಡವಲ್ಲ ಅನ್ನುವಂಥ ಮಾತನ್ನ ಒಂದು ಕಡೆ ಹೇಳ್ತಾ ಇದ್ರೆ, ಇತ್ತ ಕಾಂಗ್ರೆಸ್ನ ನಾಯಕರು ಸಿ ಎಂ ಏನಾದರೂ ರಾಜೀನಾಮೆಯನ್ನ ನೀಡಿದ್ರೆ ಮುಂದಿನ ಸಿ ಎಂ ಯಾರು ಅನ್ನುವಂಥ ಚರ್ಚೆಯಲ್ಲಿದ್ದಾರೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ದೆಹಲಿಯ ಹೈಕಮಾಂಡ್ ಭೇಟಿ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ನಾಯಕರು ಮುಂದಿನ ಸಿ ಎಂ ನಾನಾಗಬೇಕು ಅನ್ನುವಂಥ ಆಕಾಂಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲದರ ಒಂದು ವಿಚಾರವನ್ನು ಗಮನಕ್ಕೆ ತೆಗೆದುಕೊಂಡು ನೋಡೋದಾದ್ರೆ, ಇವತ್ತು ರಾಜ್ಯದಲ್ಲಿ ಒಂದು ವೇಳೆ ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಿದರೆ ಮುಂದಿನ ಗತಿ ಏನು ಅನ್ನೋದು ಒಂದು ಕಡೆ ಆದರೆ, ಇತ್ತ ಸಿ ಎಂ ಸಿದ್ದರಾಮಯ್ಯ ಅವರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸಿ ಅದರ ಲಾಭವನ್ನು ಪಡೆದುಕೊಳ್ಳುವ ತಂತ್ರವೂ ಕೂಡ ಇದರಲ್ಲಿದೆ ಅನ್ನುವಂಥ ಚರ್ಚೆ ನಡೀತಾ ಇರುವಂಥದ್ದು. ಈ ಒಂದು ಆಪರೇಷನ್ ಕಮಲದ ತಂತ್ರ ಯಾವ ರೀತಿ ಮುಂದೆ ರಾಜ್ಯದಲ್ಲಿ ವರ್ಕೌಟ್ ಆಗತ್ತೆ, ಅದು ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೀಗ ನಮ್ಮ ಮುಂದೆ ಇದೆ. ಇದೆಲ್ಲವೂ ಕೂಡ ಎಲ್ಲಿ ಹೋಗಿ ಮುಟ್ಟುತ್ತೆ ಅನ್ನೋದನ್ನ ನಾವು ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.